ಹಾಯ್ ಎಲ್ಲರಿಗೂ ನಮಸ್ಕಾರ. parimala prapancha ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ದಿನ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬೆಳಗಾವ್ ಕುಂದ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು. ಒಂದು 3/4 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, 1 ಕಪ್ ಹಾಲು ತೊಗೊಂಡಿದ್ದೀನಿ, 1-2 ಸ್ಪೂನ್ ಮೊಸರು ತೊಗೊಂಡಿದ್ದೀನಿ, ಒಂದು 3ರಿಂದ 4 ಏಲಕ್ಕಿ ತೊಗೊಂಡಿದ್ದೀನಿ. ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ ನೋಡಿ. ಬಾಣಲೆ ಕಾಯಕ್ಕಿಟ್ಟಿದ್ದೀನಿ. ಆ ಬಾಣಲೆಗೆ ಹಾಲು ಹಾಕ್ತಾ ಇದ್ದೀನಿ. ಹಾಲು ಹಾಕಿ ಕೈ ಆಡ್ತಾ ಇದ್ದೀನಿ ನೋಡಿ, ನೀವು ನೋಡ್ತಾ ಇದ್ದೀರಾ. ಇವಾಗ ಅದೆಲ್ಲ ಚೆನ್ನಾಗಿ ಕುದಿಬೇಕು. ಕುದೀತಾ ಇದೆ ಇವಾಗ, ಇನ್ನೂ ಕುದಿಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇನ್ನೂ ಕುದೀತಾ ಇದೆ ನೋಡಿ, ಇನ್ನೂ ಚೆನ್ನಾಗಿ ಕುದಿಬೇಕು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು, ಒಂದ್ಸಲ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ನಮ್ಮ ವಿಡಿಯೋ ನಿಮಗೆ ಕೂಡಲೇ ತಲುಪುತ್ತವೆ. ಇವಾಗ ಮೊಸರು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿ ಹಾಲು ಒಡಿಬೇಕು. ಕೈ ಆಡ್ತಾ ಇದ್ದೀನಿ. ಈಗ ಒಡೆದಾಗ ಕುಂದ, ಬೆಳಗಾವ್ ಕುಂದ ರೆಡಿ ಆಗುತ್ತೆ. ಬಹಳ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್, ನೀವು ಒಂದು ಸಲ ಮಾಡಿ ನೋಡಿ.
ಬೆಲ್ಲ ಹಾಕಿ ಮಾಡಿ, ಚೆನ್ನಾಗಾಗುತ್ತೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಒಂದು ಹದಕ್ಕೆ ಕುದೀತಾ ಇದೆ. ಬೆಲ್ಲ ಇಟ್ಕೊಂಡಿದ್ನಲ್ಲ 3/4 ಕಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಕ್ಲೀನಾಗಿ ತಿರುವಾಡ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಒಡಿತೈತೆ ಅಲ್ಲಿಗೆ. ನೋಡಿರಿ, ಕಾಣ್ತೈತೆ, ಗಿಣ್ಣ ಆಗ್ತೈತಲ್ಲ, ಗಿಣ್ಣ ಟೈಪ್ ಆಗುತ್ತೆ, ಗಿಣ್ಣದ ಥರ ಬರುತ್ತೆ. ನಾನು ಬೆಲ್ಲ ಸ್ವಲ್ಪ ಕಣ್ಣಿನ ಹಾಕ್ಕೊಂಡೆ, ಅದನ್ನು ಹೊಡಿತಾ ಇದ್ದೀನಿ. ಕರಗುತ್ತೆ ಅಂದು ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಎಲ್ಲ ಕರಗಿ ಅದಾಯಿತು, ಕುದೀತಾ ಇದೆ. ಇನ್ನೂ ಭಾಳ ಇದು ಮಾಡ್ಬೇಕು ಅದನ್ನು. ಕೈ ತಳ ಹಿಡಿಯದೆ ತಿರುಗಾಡ್ತಾ ಇರಬೇಕು. ನೋಡಿ, ಈಗ ಏಲಕ್ಕಿ ಇಟ್ಕೊಂಡಿದ್ನಲ್ಲ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ್ದಾಯಿತು. ಈಗ ಕೈ ಬಿಡದೆ ಮತ್ತು ಹುಟ್ಟಾಡ್ತಾ ಇದ್ದೀನಿ. ನೋಡಿ, ಕಾಣ್ತಾ ಇದೆ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ, ಇದು ಮಕ್ಕಳಿಗೆ ತುಂಬ ಚೆನ್ನಾಗಿ ರುಚಿಕರವಾಗಿರುತ್ತೆ. ಭಾಳ ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದು ಆರೋಗ್ಯಕ್ಕೆ ಒಳ್ಳೆಯದು. ಬೆಲ್ಲ ಹಾಕಿರ್ತೇವಲ್ಲ, ಸಕ್ಕರೆ ಹಾಕಿದರೆ ಇದು ಅನಿಸುತ್ತೆ, ಸುಗರ್ ಗಿಗರ್ ಅನಿಸುತ್ತೆ. ಆ ಬೆಲ್ಲ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ರವೆ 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 ಬರುತ್ತೆ. ಭಾಳ ಚೆನ್ನಾಗಿ ಅಂದರೆ ಭಾಳ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಮಾಡಿ ನೋಡಿ.
ನೋಡಿ, ಈ ಥರ ಕುದೀತಾ ಇದೆ, ತಳ ಬಿಡ್ತಾ ಇದೆ. ಈಗ ಬಂತು, ರೆಡಿಯಾಗಿದೆ ಅಂತ ಅರ್ಥ. ಈಗ ಎಲ್ಲ ಮಿಶ್ರಣ ಮಿಕ್ಸ್ ಆಗಿದೆಯಲ್ಲ, ರೆಡಿಯಾಗಿದೆ ಅಂತ, ಚೆನ್ನಾಗಿ ರೆಡಿಯಾಗಿದೆ ಅಂತ ಅರ್ಥ.
ಈಗ ಬೆಳಗಾವ್ ಕುಂದ ರೆಡಿ.
ಈಗ ಸ್ಟವ್ ಆಫ್ ಮಾಡ್ತೀನಿ, ಒಂದು ಬಟ್ಲಿಗೆ ಹಾಕ್ತೀನಿ. ನೋಡಿ ಯಾವ ಥರ ಬಂದಿದೆ. ನಾನು ಗೋಡಂಬಿ ದ್ರಾಕ್ಷಿ ಇಟ್ಟಿದ್ದೀನಿ, ನೀವು ಬೇಕಾದರೆ ಇಡ್ಬೋದು, ಬೇಡಂದರೆ ಇಲ್ಲ. ನಾನು ಹಾಗೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಬೌಲಿಗೆ ಹಾಕ್ತಾಯಿದ್ದೀನಿ. ರವೆ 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 ಬಂದಿದೆ, ತುಂಬ ಚೆನ್ನಾಗಿದೆ. ಅಂಗಡಿಗಿಂತನೂ ತುಂಬ ಟೇಸ್ಟಿಯಾಗಿದೆ. ನೋಡಿ, ನೀವು ಒಂದು ಸಾರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.